ಮಾತ್ರ ಮರಿಬೇಡಿ. ಸಮಯಕ್ಕೆ ಸರಿಯಾಗಿ ಅವರು ತಮ್ಮ ರಕ್ತನ ಭೂಮಿಗೆ ಕೊಟ್ಟಿದ್ದಾರೆ.
ಮನೆಗೆ ಹೋಗಿ ಆರಾಮಾಗಿ ಹೇಳೋಣ ಅನ್ಕೊಂಡೆ, ಆದ್ರೆ ಈಗ ಸತ್ಯಣ್ಣನೇ ಹೇಳ್ಬಿಟ್ರು.
ನಾನು ಹೋಗ್ಬರ್ತೀನಿ. ನನ್ನ ತಂಗಿನ ಸ್ವಲ್ಪ ಜೋಪಾನಾಗಿ ಮನೆ ಕರ್ಕೊಂಡು ಹೋಗು.
ಅಲ್ಲ ಸತ್ಯಣ್ಣ, ಗೊತ್ತಿಲ್ಲದೆ ಕೇಳ್ತಾ ಇದೀನಿ, ಸಡನ್ ಆಗಿ ಇದ್ದಕ್ಕಿದ್ದಾಗೆ ಏನೋ ಇಷ್ಟೊಂದು ಕೆಲ್ಸಗಳು ಬರುತ್ತೆ ಈ ನಡುವೆ. ನೋಡಿ, ನೀವೆಲ್ಲೂ ಹೋಗ್ತಿಲ್ಲ, ನಮ್ ಜೊತೆ ಮನೆಗ್ ಬರ್ತೀರಾ ಅಷ್ಟು.
ಏ ಮ್, ಬರ್ತೀನಿ ಬರ್ತೀನಿಲ್ಲ, ಮತ್ತೆ ಸಿಗ್ತೀನಿ. ನೀನು ಇವಳನ್ನ ಆರಾಮಾಗಿ ಮನೆ ಕರ್ಕೊಂಡು ಹೋಗು. ಆಮೇಲೆ ಅವಳಿಗೆ ವಿಶ್ರಾಂತಿ ಬೇಕು. ಆಮೇಲೆ ಮಾತ್ರೆ ಟೈಮ್ ಸರಿಯಾಗಿ ಕೊಟ್ಬಿಡು, ಆಯ್ತಾ? ಇದೇ ಬಟ್ಟೆಲಿ ಹೋಗ್ಬೇಡ, ಮನೇಲಿ ಬೈದು ಬರ್ತಾರೆ. ಸ್ವಲ್ಪ ಬೇರೆ ಬ- ಬ- ಬಟ್ಟೆ ಹಾಕೊಂಡು. ನಾನು ಸಿಗ್ತಿಲ್ಲ. ಹುಷಾರು ಹುಷಾರು ಕಂದ ನೀನು. ಹಾ? ನೀನು ಕೊಬೇಡ. ಬರ್ ಬರ್ತೀನಿ ಕಣೋ, ಫೋನ್ ಮಾಡ್ತೀನಿ.
ಏ ಸತ್ಯಣ್ಣ, ಈ ಸತ್ಯಣ್ಣ ಏನೋ ನಡೆಸ್ತಿದಾರೆ, ಅದು ಏನು ಅಂತ ಗೊತ್ತಾಗ್ತಿಲ್ವಲ್ಲ. ಹ್ಮ್ ಸಿಕ್ಕಾಪಟ್ಟೆ ಫೋನ್ಗಳು ಬರ್ತವೆ, ಎನಿ ಟೈಮ್ ಫೋನಲ್ಲೇ ಇರ್ತಾರೆ, ಟೆನ್ಷನ್ ಆಗ್ತಾರೆ. ಆ, ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇಲ್ಲೇ ಇದ್ಬಿಡ್ತೀನಿ ಹಿಂಗೆ. ಬಾ ಹೋಗೋಣ.
ಹಿಂಗೆ ಬಂದ್ಬಿಡ್ಲಾ?
ಚೆನ್ನಾಗಿ ಕಾಣಿಸ್ತಿದ್ಯಲ್ಲ.
ಸಾಹೇಬ್ರೆ, ಕರೀರಿ ಅವ್ರನ್ನ.
ಆಂಜನೇಯ, ನನ್ನ ದಯಮಾಡಿ ಕ್ಷಮಿಸಪ್ಪ. ಏನು ಗೊತ್ತಿಲ್ಲ, ಕಣ್ಣು ಮುಚ್ಚಿದ್ರು ನನಗೆ ಬರೀ ಸಾಕ್ಷಿನೇ ಕಾಣ್ತಿದ್ದಾಳೆ. ಆ ಸಾಕ್ಷಿ ಈಗ ಹೇಗಿದಾರೋ ಏನ್ ಕತೆನೋ ಅಂತೂ ಗೊತ್ತಾಗ್ತಿಲ್ಲ. ಒಂದ್ಸರ್ತಿ ವಿಚಾರಿಸಿ ಬರ್ತೀನಿ. ಸುಸ್ತಾಗಿ ಮಲ್ಕೊಂಡಿರ್ತಾರೆ, ಹಾಗೂ ಆಗಿರ್ಬೋದಲ್ಲ. ಕುಡಿಯೋಕ್ಕೂ ಕಷ್ಟ ಆಗ್ತಿರ್ಬೇಕು ಅವ್ರಿಗೆ. ಭಗವಂತ, ಆಗದೆ ತಲೆ ಸುತ್ತು ಬರ್ತಿದ್ರೆ ಛೇ, ಎಲ್ಲ ಬರ್ಬಾರ್ದು ಬರ್ಬಾರ್ದು. ಆಂಜನೇಯ ಆಂಜನೇಯ, ಶಿವ ಶಿವ ಪರಮಾತ್ಮ ಕಾಪಾಡಪ್ಪ. ನಾನೇ ಅವರ ಮನೆ ಹತ್ರ ಹೋಗಿ ನೋಡ್ಕೊಂಬರ್ತೀನಿ ಹೇಗಿದ್ದಾರೆ ಅಂತ. ಕಾಪಾಡಪ್ಪ. ಕಿಡಿ ಫ್ಯಾಷನ್ ಡಿಸೈನ್ ಅಂತ ನಂಗೆ ಗೊತ್ತು ಸಾಕ್ಷಿ. ಅವ್ರನ್ನ ಮೆಚ್ಚೋಕೆ ಒಳ್ಳೆ ಶರ್ಟ್ ಹಾಕೊಳ್ಳೇಬೇಕು. ಒಂದು ಕೆಲಸ ಮಾಡೋಣ, ಸದ್ಯಕ್ಕೆ ಇದಿರ್ಲಿ. ಹೋಗ್ತಾ ಅಂಗಡಿಯಲ್ಲಿ.
ನಾನ್ ಶಾಪಿಂಗ್ ಹೋಗ್ತಿದ್ದೀನಿ, ನಿಮ್ಗೇನಾದ್ರು ತರ್ಬೇಕಂದ್ರೆ ಕಾಲ್ ಮಾಡು. ಅಪ್ಪು ಅಲ್ವೇ ಅಪ್ಪು, ಭೂಮಿ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಇನ್ನೇನ್ ಮನೆಗ್ ಬರೋ ಟೈಮ್ ಆಯ್ತು. ಈ ಟೈಮಲ್ಲಿ ನೀನ್ ಶಾಪಿಂಗ್ ಹೋಗೋದ್ ಮುಖ್ಯನಾ? ಏ ಅಪ್ಪು, ಅವಳು ನಿನ್ ತಮ್ಮನ್ ಹೆಂಡತಿ, ನಿನ್ ನಾದ್ನಿ ಕಣೆ. ನೀನ್ ನೋಡಿದ್ರೆ ಅವಳು ನಿನಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿ ನಡ್ಕೋತಿದ್ಯಲ್ಲ. ನೀನ್ ಮಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ. ನೀನ್ ಎಲ್ಲೂ ಹೋಗೋದ್ ಬೇಕಾಗಿಲ್ಲ, ಇಲ್ಲೇ ಇರು. ಅಜಿತ್ ಅಣ್ಣ ಭೂಮಿ ಬಂದ್ರು.
ಭೂಮಿ ಹೇಗಿದ್ಯಮ್ಮ? ಬಾಮ್ಮ ಭೂಮಿ, ಹೇಗಿದೆ ಪುಟ್ಟಿ? ಪರವಾಗಿಲ್ವಾ ಈಗ? ಹ್ಮ್.
ಇನ್ನೂ ನೋವಿದ್ಯಾ?
ಇಷ್ಟು ದಿನ ಯಾವ್ದೋ ಅರ್ಥ ಇಲ್ಲದೆ ಇರೋ ಮಮಕಾರದಲ್ಲಿ ನಿಮ್ಮನ್ನ ತಂದೆ ಅಂತ ಕರೀತಾ ಇದ್ದೆ. ಆದ್ರೆ ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ನನಗ್ ರಕ್ತ ಕೊಟ್ಟು ನನಗೆ ಎರಡನೇ ಜನ್ಮ ಕೊಟ್ಟ ತಂದೆ ಆಗೋದ್ರಿ ನೀವು. ಈಗ ನನ್ನ ಮೈಯಲ್ಲಿ ಹರಿತಾ ಇರೋದು ನಿಮ್ ರಕ್ತ. ಈ ದೇಹದಲ್ಲಿ ಹರಿತಾ ಇರೋ ನಿಮ್ ರಕ್ತದ ಋಣ ತೀರ್ಸಕ್ಕಾದ್ರೂ ಮುಂದಿನ ಜನ್ಮದಲ್ಲಿ ನಾನ್ ನಿಮ್ ಮಗಳಾಗಿ ಹುಟ್ಟು ಬರ್ತೀನಿ.
ಆರತಿ ಮಾಡಿ ಒಳಗ್ ಕರ್ಕೊಳ್ಳೋಣ. ಅಯ್ಯೋ ಹೌದಲ್ಲ, ಆ, ತರ್ತೀನಿ. ಆ, ನೀವೆಲ್ಲ ಬನ್ನಿ ಒಳಗೆ ಬನ್ನಿ. ಪಲ್ಲವಿ, ಅಜಿತಾ, ಭೂಮಿನ ರೂಮಿಗೆ ಕರ್ಕೊಂಡು ಹೋಗಪ್ಪ, ಅವಳು ರೆಸ್ಟ್ ಮಾಡ್ಲಿ.
I am sorry, ನನಗೆ ಗೊತ್ತಾಗ್ಲಿಲ್ಲ. ಅದು ಪಾಪ ನೀವು ಹುಷಾರಿಲ್ಲದೆ ಇಷ್ಟ ದಿನ ಕಷ್ಟಪಟ್ಟಿದಿಲ್ಲ, ಎಷ್ಟು ಒದ್ದಾಡಿದ್ರೇನೋ. ನನಗೆ ಯಾಕೋ ಮನ್ಸಿಗೆ ಸಮಾಧಾನನೇ ಅನ್ಸ್ಲಿಲ್ಲ. ಹಾಗಾಗಿ I am sorry.
That's okay ಸತ್ಯ ಅವರ. ಗ್ಲಾಸ್ ಹಾಕೊಳ್ಳಿ. Wow, Satya two point O ಆಗ್ಬಿಟ್ಟಿದ್ದೀರಾ. Looking like a handsome hunk.
ಏ ಹಾಗೇನಿಲ್ಲ, ಇಷ್ಟ ದಿನ ಮೈ ಮುಚ್ಕೊಳಕ್ಕೆ ಯಾವ ಬಟ್ಟೆ ಆದ್ರೂ ಸರಿ ಅಂತ ಸುಮ್ನೆ ಹಾಕೋತಿದ್ದೆ. ಈಗ ಹೊಸದಾಗಿ ಕಾಣಿಸ್ಕೊಳ್ಬೇಕು ಅನಿಸ್ತು ನಿಮ್ಮ ಹಾಗೆ. ನಿಮ್ಗೋಸ್ಕರ ಇದೆಲ್ಲ ನಿಮ್ ನಿಮ್ಮ ಪ್ರೇರಣೆ.
ಬಿದ್ದೋಗಿದೆ. ನಾನೀಗ ಅನ್ಕೊಂಡ್ ಬಂದಿರೋ ಕೆಲ್ಸ ಸಾಧಿಸ್ಕೊಬೇಕು. ಹ್ಮ್ ಒಂದ್ ಸೆಕೆಂಡ್ ಇರಿ. ಸ್ನೇಹದ ಸಂಕೇತವಾಗಿ ಈ ಪೆನ್ ಇಡ್ತಾ ಇದ್ದೀನಿ. ನೀವು ನನ್ಗೋಸ್ಕರ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಲ್ವಾ, ಅದಕ್ಕೆ ನಾನು ನಿಮ್ಗೆ ಏನಾದ್ರು ಒಂದು ಗಿಫ್ಟ್ ಕೊಡ್ಬೇಕಲ್ವಾ, ಅದಕ್ಕೆ ಈ ಪೆನ್ನ ಗಿಫ್ಟ್ ಆಗಿ ಕೊಟ್ಟಿದ್ದೀನಿ. ನನ್ ಪ್ರಾಣನೇ ಇದೆ ಅಂತ ಅನ್ಕೊಳ್ಳಿ. ಈ ಪೆನ್ನು ಯಾವಾಗ್ಲೂ ನಿಮ್ ಹೃದಯದ ಹತ್ರನೇ ಇರ್ಬೇಕು. ಆಗ ಸದಾ ಕಾಲ ನಿಮ್ ಹೃದಯದ ಬಡಿತ ನನಗ್ ಕೇಳಿಸ್ತಾ ಇರುತ್ತೆ. ಇದು ನಿಮ್ ಹೃದಯದ ಹತ್ರ ಇಟ್ಕೊಂತೀರಾ ಅಲ್ವಾ?
ಖಂಡಿತ.
ನೀವ್ ಬರೋಕ್ಕೂ ಹತ್ ನಿಮಿಷಕ್ ಮುಂಚೆ ನಮ್ ತಾಯಿ ಊರ್ಗ್ ಹೋಗಿದ್ದಾರೆ. ನಾನು ಅವ್ರ ಜೊತೆಗೆ ಊರಿಗೆ ಹೋಗ್ಬೇಕಿತ್ತು, ಆದ್ರೆ ನೀವ್ ಬರ್ತೀರಾ ಅನ್ನೋ ಸೆನ್ಸ್ ಆಯ್ತು, ಅದಕ್ಕೆ ನಾನು ಉಳ್ಕೊಂಡೆ.
ಬಟ್ ಈಗ ನಾನು ಹೊರಡ್ಬೇಕಾಗಿದೆ, ಮತ್ತೆ ಸಿಗ್ತೀನಿ. Bye. Thank you so much.
ಮತ್ತೆ ಈ ಯಾವಾಗ ವಾಪಸ್ ಸಿಗ್ತೀರಿ ನೀವು?
ಗೊತ್ತಿಲ್ಲ ಸತ್ಯ.
ಅಂದ್ರೆ ಫೋನಿಗೆ ಸಿಗ್ತೀರಲ್ಲ?
ಅಫ್ಕೋರ್ಸ್, ನಿಮ್ ಫೋನ್ ಅಂತೂ ಎನಿ ಟೈಮ್ ಎನಿವೇರ್, ನಾನಂತೂ ಮಿಸ್ಸೇ ಮಾಡಲ್ಲ.
ಸರಿ,
ಬಾಯ್.
ಬಾಯ್.
ಲೇ ಗೂಬೆ ಸತ್ಯ, ನಾನ್ ನಿನ್ಗೆ ಕೊಟ್ಟಿರೋ ಪೆನ್ನಿಂದ ನಂಗೆ ಏನೇನ್ ಡೀಟೇಲ್ಸ್ ಬೇಕು, ಎವಿಡೆನ್ಸ್ ಬೇಕು, ಎಲ್ಲ ಈ ಬಕ್ರ ಎಲ್ಲ ಕಲೆಕ್ಟ್ ಆಗ್ತಾ ಹೋಗುತ್ತೆ. ಅದು ನಿನ್ ಮುಖಾಂತರನೇ. ನಿನ್ನಿಂದಾನೇ ನನಗೆ ಎಲ್ಲ ಗೊತ್ತಾಗುತ್ತೆ. ಒಂದೆಲ್ಲ ಹೀಗೆ ಅಲಂಕಾರ ಮಾಡ್ಬಿಡಿವರ
ನೀನ್ ಹಾಸ್ಪಿಟಲ್ ಇಂದ ಮನೆಗ್ ಬಂದಲ್ಲ, ಅದೇ ನನ್ನ ಖುಷಿ. ಆ ಖುಷಿಗೆನೆ ಈ ಒಂದು ಅಲಂಕಾರ ನಿನ್ಗೆ welcome ಮಾಡೋದಕ್ಕೆ.
ಸಾಹೇಬ್ರೆ, ತುಂಬಾ ಚೆನ್ನಾಗಿದೆ. ಇದನ್ನ ನೋಡ್ತಾ ಇದ್ದಂಗೆ ಆ ಆಸ್ಪತ್ರೆ ವಾತಾವರಣ, ನಂಗೆ ಆಪರೇಷನ್ ಆಗಿದ್ ನೋವು ಎಲ್ಲ ಮರ್ತೋಯ್ತು ನನ್ಗೆ. Thanks ಸಾಹೇಬ್ರೆ.
ಅಯ್ಯೋ, thanks ಎಲ್ಲ ಯಾಕೆ? ನೀನ್ ಸಾವನ್ನೇ ಗೆದ್ ಬಂದಿದ್ ಖುಷಿಗೆ ಮಿನಿಮಮ್ ಈ ಸೆಲೆಬ್ರೇಷನ್ ಇಲ್ಲ ಅಂದ್ರೆ ಹೇಗೆ ಹೇಳು? ನೋಡು, ಆ, ಈ ಪೇಷಂಟ್ ಲುಕ್ ಎಲ್ಲ ನಿಂಗೆ ಸೆಟ್ ಆಗಲ್ಲ. ಆ, ನೀನು ಯೂಶುವಲ್ ಲುಕ್ ಇದೆಯಲ್ಲ, ಅದಕ್ಕೆ ರೀಸೆಟ್ ಮಾಡ್ಕೊಂಬಿಡು. ಹ್ಮ್ ಏ ನಿಜ.
ಮುಂಚೆ ತರ ಅಂದ್ರೆ?
ಆ, ಮುಂಚಿನ ತರ ಅಂದ್ರೆ ಅಂದ್ರೆ ಮನೆಯವರೆಲ್ಲ ಎದೊಳೋದಕ್ಕಿಂತ ಮುಂಚೆ ನೀನ್ ಎದ್ದು ಲಬೋ ಲಬೋ ಅಂತ ಬಡ್ಕೊಂಡು ಮನೆಯವ್ರನ್ನ ಎಬ್ಬರ್ಸೋದ್ರ ಜೊತೆಗೆ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಎಬ್ಬರ್ಸ್ಬಿಟ್ಟು ಓಡಾಡ್ತಿದ್ದಲ್ಲ, ಆ ತರ.
ಅಂದ್ರೆ ನೀವ್ ನನ್ ವಾಯ್ಸ್ ನ ಅಷ್ಟೊಂದ್ ಮಿಸ್ ಮಾಡ್ಕೋತಿದ್ರಾ?
ಹ್ಮ್, ನಿಮ್ ವಾಯ್ಸ್ ನ ಮಿಸ್ ಮಾಡ್ಕೋತಿದ್ದೆ, ನಿನ್ನ ಮಿಸ್ ಮಾಡ್ಕೋತಿದ್ದೆ. ಜೀವನದಲ್ಲಿ ಏನ್ ಇಷ್ಟೊಂದು ನೆಮ್ಮದಿ ಇದೆಯಲ್ಲ ಅಂತ ತುಂಬಾ ಮಿಸ್ ಮಾಡ್ಕೋತಿದ್ದೆ ನಿನ್ನ.
ಎಕ್ಸ್ಕ್ಯೂಸ್ ಮೀ,
ಸತ್ಯನ, ಇದೇನ್ ಒಳ್ಳೆ ಪೀಪಿ ಮಾರೋರ್ ತರ ಕಾಣಿಸ್ತಿದ್ದೀರಾ.
ಟಿವಿ ಮಾರೋ ಅಂತಾರಲ್ಲ.
ಪೆನ್ ತಗೊಂಡ್ ಗೀಸ್ದಂಗಿದೆ, ಬಟ್ ಚೆನ್ನಾಗಿದೆ. ಈ ಗೋವಾಲಿ ಐಸ್ ಕ್ಯಾಂಡಿ ಮಾರೋರ್ ತರ.
ಏ ಏ ಏನ್ ಹೇಳ್ತಿದ್ಯಾ ನೀನು? ನೀನ್ ಪಿ ಪಿ ಅಂತ ಐಸ್ಕಂಡಿ ಅಂತ ನಾನೇನ್ ಬೆಲೆನೇ ಇಲ್ವೇನೋ?
ಸತ್ಯನ, ಇಷ್ಟೊಂದೆಲ್ಲ ಅಲಂಕಾರ ಮಾಡ್ಕೊಂಡು ಎಲ್ಲಿಂದ ಬರ್ತಿದ್ದೀರಾ?
ಹಾ, ನೀನ್ ಒಳ್ಳೆ ಕತೆ. ನನ್ನ ಫ್ರೆಂಡ್ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಈಗ ಪರವಾಗಿಲ್ಲ, ಆರಾಮಾಗಿದ್ದಾರೆ.
ಹೇಳ್ತೀನಿ, ಒಬ್ಬ ಹುಡ್ಗ ಒಂದ್ ಹುಡ್ಗಿಗೋಸ್ಕರ ಮಾತ್ರ ಇಷ್ಟೊಂದೆಲ್ಲ ಬದ್ಲಾಗಕ್ಕಾಗೋದು.
ಹಾ,
ನಿಮ್ಗೆ ಲವೇರಿಯಾ ಬಂದ್ಬಿಟ್ಟಿದೆ, ಲವೇರಿಯಾ.
ನನಗ ಅದೆಲ್ಲ ಏನಿಲ್ಲ.
ಹೌದು. ಏ ಸತ್ಯನ, ಪರವಾಗಿಲ್ಲ ಬಿಡಿ. ಆ ನಿಮ್ ಮನ್ಸ್ ಗೆದ್ದಿರೋ ಹುಡ್ಗಿ ಯಾರು ಅಂತ ನೋಡ್ಬೋದಾ? ಅವ್ರಿಗೆ ಫೋಟೋ ಇದ್ರೆ ತೋರ್ಸಿ ತೋರ್ಸಿ.
ಏನಿಲ್ಲ, ಬರೀ ನನಗೆ ಪರಿಚಯ ಅಷ್ಟೇ.
ಸತ್ಯಣ್ಣ, ನೀವ್ ಯಾವ ಕಾಲದಲ್ಲಿದ್ದೀರಾ? ಇವಾಗ ವಾಟ್ಸಪ್ ಅದಕ್ಕೆ ಹುಡ್ಗಿರ್ ಸೆಲ್ಫಿ ಇಟ್ಕೊಂತಾನೆ ಹಾಕೊಳ್ಳೋದು.
ಡಿ ಪಿ
ಏ, ನಾನು ಆಂಜನೇಯಿಂದ ಇಟ್ಕೊಳ್ಳೋದು.
ನಿಮ್ದಲ್ಲ, ನಿಮ್ ಫ್ರೆಂಡ್ದು. ಅವಾರ್ಡ್.
ಇಷ್ಟೆಲ್ಲ ಕೇಳ್ತಿದ್ಯಾ ಅಂದ್ರೆ ಅವ್ರು ಹೇಳಲ್ಲ ಅಂತ ಅಷ್ಟು ಗೊತ್ತಾಗಲ್ವಾ? ಅದಕ್ಕೆ ಒಂದ್ ನಿಮಿಷ ತಾಳಿ, ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತೀರಾ?
ಸತ್ಯಣ್ಣ, ಏನಿದು?
ಭೂಮಿ, ಒಂದ್ ನಿಮಿಷ. ನಿಮ್ ಫ್ರೆಂಡು ಚಿಟ್ಟೆ ಹಿಡಿಯೋರ ಅಂದೆ.
ಮತ್ತೆ ನೀವೇ ಸತ್ಯಣ್ಣ ಅವ್ರ ಚಿಟ್ಟೆ ಫೋಟೋ ಹಾಕೊಂಡಿದ್ರೆ?
ಆಂಜ- ಚಿ- ಚಿಟ್ಟೆ, ಹಾ ಚಿಟ್ಟೆ ಸದ್ಯಕ್ಕೆ.
ಹೋಗ್ಲಿ ಬಿಡಿ ಸತ್ಯನ, ಯಾಕೆ ಸೆಕೆ ನೀರ್ ತರ ಬರ್ತಿದೆ ಟೆನ್ಷನ್ಗೆ? ನಿಮ್ ಡ್ರೆಸ್ ತರ ನೀವು ಕೂಲ್ ಆಗಿರಿ, ಇಟ್ಕೊಳ್ಳಿ ಮೊಬೈಲ್. ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತೀರಾ? ಹ? ಏನು ಬಹಳ ಖುಷಿಯಾಗಿದ್ಯಾ?
ನಾನೀಗ ಸತ್ಯನ ಮೀಟ್ ಮಾಡ್ಕೊಂಡ್ ಬಂದೆ.
ಆ ಇಡಿಯಟ್ ಅಜಿತ್ ನಮ್ಗೆ ಗನ್ ಪಾಯಿಂಟ್ ಅಲ್ಲಿ ಇಟ್ಟಿದ್ದಾನೆ. ನೀನು ಆ ಬಫೂನ್ ಜೊತೆ ಟೈಮ್ ಪಾಸ್ ಮಾಡ್ತಿದ್ಯಲ್ಲ baby, come on, be serious.
Dad, ಈ ಸಾಕ್ಷಿ ಏನೇ ಮಾಡಿದ್ರು ಲಾಭ ಇಲ್ದೆ ಮಾಡಲ್ಲ ಅಂತ ನೀವೇ ಮರ್ತೋದ್ರ ಡ್ಯಾಡ್? ರೀಟಾ.